ಇದೇನು target H D Kumar H D D ಕುಟುಂಬನ ಏನಾಗಿದೆ
ಇದು ಬಿಜೆಪಿಯ ರಾಷ್ಟ್ರದಲ್ಲಿ ಅಂತ್ಯದ ಕಾಲ. ಇವತ್ತೇ ಬರ್ಕೊಂಬಿಡಿ, ಬಿಜೆಪಿ ರಾಷ್ಟ್ರದಲ್ಲಿ ಅಂತ್ಯಕಾಲ ಮುಗಿಯೋ ಕಾಲ ಇದೆ, ಅದಕ್ಕೆ ಈಗ ಮಾಡ್ತಾ ಇದ್ದಾರೆ.
ಸರ್? ನಿಮಗೆ ಈ I T ಶಾಕ್ನಿಂದ ಏನಾದರೂ ಶಾಕ್ ಆಗಿದ್ದೀರಾ
ನಮ್ಗೇನು ಶಾಕು ಇಲ್ಲ, ಯಾವೂ ಇಲ್ಲ. ನಾವು ಇಂಥವೆಲ್ಲ ಎದುರಿಸಿ ಬಂದಿರೋರು. I T Lokayukta ಎಲ್ಲ ಎದುರಿಸಿ.
ಸರ್? ಏನು ಏನು ಈಗ ಕೇಂದ್ರ ಇದನ್ನ ದುರುಪಯೋಗ ಪಡಿಸ್ಕೊಂಡಿದ್ದು ಏನು ಅಂತ ಹೇಳ್ತೀರಿ ಸರ್?
ಅವನು I T ಚೀಫ್ನ ಹೋಗಿ ಅಲ್ಲಿ ಇರೋ ಕೇಳ್ರಿ, ಯಡಿಯೂರಪ್ಪನ ಮನೆ ಇದಕ್ಕೆ ಇದು ಮಾಡಕ್ಕೆ ಕೇಳಿ, ಜೀತಿ ಕೇಳಕ್ಕೆ ಕೇಳಿ.
ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ
ಅವನು ಯಾರು ಐ ಟಿ ಚೀಫ್ ಅಂತಾರೇನ್ರಿ? ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಡಿಯೂರಪ್ಪ ಸರ್ಟಿಫಿಕೇಟ್ ಕೊಡ್ತಾನೆ.
ಎಸ್, ಇದು ಈಗಾಗಲೇ ರೇವಣ್ಣ ಅವರು ಮಾತನಾಡ್ತಾ ಇದ್ದಂತಹದ್ದನ್ನ ನಾವು ನೋಡ್ತಾ ಇದ್ವಿ. ರೇವಣ್ಣ ಅವರು ಹೇಳ್ತಾ ಇರೋದು ಒಂದೇ ಮಾತು, ಇದು ಬಿಜೆಪಿಯ ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಯ ಅಂತ್ಯ ಸಮೀಪಿಸ್ತಾ ಇರೋದರ ಸೂಚಕ ಇದು, ಆ ಕಾರಣಕ್ಕಾಗಿ ಈ ರೀತಿಯಂತ I T ದಾಳಿಗಳು ನಡೀತಾ ಇದ್ದಾವೆ ಅನ್ನೋದನ್ನ ಈಗ HD revanna ಅವರು ಹೇಳ್ತಾ ಇದ್ದಾರೆ. ದೇವೇಗೌಡರ ಕುಟುಂಬವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ಮಾತನಾಡಿಸ್ತಾ ಇದ್ದಾರೆ Revanna ಅವರು.
ರಾಜ್ಯದಲ್ಲಿ ಆಗಿರ್ತಕ್ಕಂಥ I T ದಾಳಿ ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಸರ್? ಮೊದಲ ಪ್ರತಿಕ್ರಿಯೆ
ಈ I T ದಾಳಿಯಿಂದ ದೇವೇಗೌಡರನ್ನೇನು they I T ದಾಳಿ ರೇ I T ರೇ I T ದಾಳಿಯಿಂದ ದೇವೇಗೌಡರನ್ನೇನಾದ್ರು ಎದುರಿಸ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ಬಿ ಜೆ ಪಿಯ ಇದು ಪ ಅಂತ್ಯಕಾಲ, ಬಿ ಜೆ ಪಿಗೆ ಅಂತ್ಯಕಾಲ ಅಂತ ಹೇಳ್ತೀನಿ. ರಾಷ್ಟ್ರದಲ್ಲಿ ಬಿ ಜೆ ಪಿ ಅಂತ್ಯಕಾಲ. ದೇವೇಗೌಡನ ಮೇಲೆ ಯಾರು ಕೈ ಹಾಕಿದ್ರೆ ಅವ್ರು ಎಂದೂ ಉಳಿಯಲ್ಲ. ಇದು ಮೋದಿ ಅಂತ್ಯಕಾಲ. I T chief ಇದನ್ನಲ್ರಿ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾನೆ. ಎಸ್ ಬಿ ಜೆ ಪಿ ಏಜೆಂಟಾಗಿ ಅವ್ನು ಕೆಲಸ ಮಾಡ್ತಾ ಇದ್ದಾನೆ. ಈ ಕಳೆದ ಒಂದು ವರ್ಷದಿಂದ ಏನು ನಡೆಸ್ತಾ ಇದ್ದಾನೆ ಅನ್ನೋದು ಗೊತ್ತಿದೆ. Unfit to the I G chief ಆಗಕ್ಕೆ ಇವನು ಈ I G ಇವನು ಇವನು ಯಾರು I G ಚಿ I T ಚೀಫ್ಗೆಲ್ಲ ಎದುರಿದಾರೆ, ಮನೆ ಸೇರ್ಕೊತೀವಿ ನಡೀರಿ, ಅವ್ನು ಯಾವನೋ ಫೋರ್ ಟ್ವೆಂಟಿ.
sir, Mandya ಮತ್ತೆ ಹಾಸನವನ್ನು ವಿಶೇಷವಾಗಿ ಟಾರ್ಗೆಟ್ ಮಾಡಕ್ಕೆ ಏನ್ ಕಾರಣ ಸರ್? ಅಲ್ಲ ಸರ್, ವಿಶೇಷವಾಗಿ ಮಂಡ್ಯ ಮತ್ತೆ ಹಾಸನ ಟಾರ್ಗೆಟ್ ಮಾಡೋದಕ್ಕೆ ಏನ್ ಕಾರಣ ಇರ್ಬೋದು ಅಂತ
ಅದು ಅರ್ಥ ಮಾಡ್ಕೋಬೇಕು. ಬಿ ಜೆ ಪಿಯ ಬಿ ಜೆ ಪಿಯ ಹತಾಶ ಮನೋಭಾವದಿಂದ ಈ ಥರ ದೇವೇಗೌಡರನ್ನ ಎದುರಿಸ್ತಾವ್ರೆ.
ಅಲ್ಲ ಸರ್,
ಯಾವನೋ I T chief ಇಟ್ಕೊಂಡು ಎದುರಿಸ್ತಾವ್ರೆ.
ಸರ್
ಅದಕ್ಕೆಲ್ಲ ಎದುರಿದಾರೆ, ಮನೆ ಸೇರ್ಕೋಬೇಕಾಯ್ತದೆ ನಡೀರಿ.
ಸರ್ ಇದೆಲ್ಲವೂ ಎಲ್ಲ ಒಂದ್ ಕಡೆ ಪ್ಲಾನ್ಡ್ ಆಗಿ ನಡೆದಿದೆ ಅಂತ ಅನ್ಸುತ್ತಾ ಸರ್ ಇದೆಲ್ಲವೂ ಕೂಡ?
ಅವನ್ನ ಇಟ್ಕೊಂಡು ನಡೆಸ್ತಾವ್ರಲ್ರಿ ಬಿ ಜೆ ಪಿಯವರು, ಅದಕ್ಕೇನು ಹೆದರಿಕೆತೀವಿ ನಡೀರಿ.
ಅಲ್ಲ ಸರ್, ಈಗ ಹಾಸನದಲ್ಲೂ ಕೂಡ ವಿಶೇಷವಾಗಿ ಈಗ ನಿಮ್ಮ ಕಾರ್ಯಕರ್ತರ ಮೇಲೆ, ಬೆಂಬಲಿಗರ ಮೇಲೆ ದಾಳಿ ಮಾಡಿರ್ತಕ್ಕಂಥ ಮಾಹಿತಿ ಇರ್ತಕ್ಕಂಥದ್ದು.
ಬನ್ನಿ ಅಲ್ಲಿ ಹಾಸನಲ್ಲಿ ಪ್ರೆಸ್
ಎಲ್ಲೆಲ್ಲಿ ದಾಳಿ ಆಗಿದೆ ಸರ್ ಈಗ ನಿಮ್ಗೆ?
ಜೀವನ್
ಸರ್, ಈಗ ಇಲ್ಲಿ ಎಲ್ಲಿ ಹಾಸನದಲ್ಲಿ ಎಲ್ಲೆಲ್ಲ ಆಗಿದೆ ಮತ್ತೆ ನಿಮ್ಗೆ ಏನ್ ಮಾಹಿತಿ ಸಿಗ್ತದೆ ಸರ್ ಇದ್ರ ಬಗ್ಗೆ?
ಬನ್ನಿ ಹೇಳ್ತೇನೆ.
ಆಫೀಸಿಂದ ಸರ್ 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 ಆಫೀಸಿಂದ ಮಾತಾಡಿ.
ಏನು?
ಇದು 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 ಸಚಿವ ರೇವಣ್ಣ ಅವರು ಹೇಳ್ತಕ್ಕಂಥ ಮಾತು. I T ಏನು I T ಮುಖ್ಯಸ್ಥರ.